ನಮ್ಮ ಅಪ್ಪನಿಂದ ತುಂಬಾ ದೊಡ್ಡದು ಅಂತಂದ್ರೆ ನಮ್ಮಪ್ಪ ಒಂಥರ ಅವರು ಕಲಾವಿದ್ರು.
ಹಾ ಹಾ
ಅಂದ್ರೆ ನಮ್ಮ ಅಮ್ಮಂದು ನಮ್ಮ ಅಪ್ಪಂದು ಲವ್ ಮ್ಯಾರೇಜು.
ಓ, ಅಲ್ಲೇ ಇದೆಯಾ ಲವ್ ಮ್ಯಾರೇಜು?
ಓ, ದೊಡ್ಡ ಸ್ಟೇಜ್ ಅಲ್ಲಿ ನಮ್ಮೂರಲ್ಲಿ
ಹಾ
ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ ಅಂತ ಅಂದ್ಬಿಟ್ಟು ನಮ್ಮಪ್ಪ ಅಲ್ಲೇ ಲೈನು ಅಲ್ಲಿ ನಾಟಕ ನೋಡ್ತಾವ್ರೆ.
ಅಂಬರೀಶ್ ಅಂದ್ರೆ ಸಖತ್ ಇಷ್ಟ ನಮ್ಮ ಅಪ್ಪಂಗೆ.
ನಿಮ್ಮಮ್ಮಂಗೆ?
ಅಂಬರೀಷ್ ಅಂದ್ರೆ ಭಾರಿ ಇಷ್ಟ. ಅಂಬರೀಶ್ ಅಣ್ಣ ಅಂದ್ರೆ ನಮಗೂ ಅಷ್ಟೇ.
ಪ್ರಾಣ.
ಹಾ
ಅವ್ರ ಡೈಲಾಗ್ ಅವ್ರು ಇವಾಗ್ಲೂ ಊಟ ತಿನ್ಸ್ಬೇಕು ಅಂದ್ರೆ ಏ ಜಲೀಲ ಕನ್ವರ್ ಲಾಲ ಆ ಸಾಂಗ್ ಹಾಕಂದು ಅವ್ರಿಬ್ರಿಗೆ ಹಾಕಿ ಊಟ ಮಾಡ್ಸೋದು.
ನನ್ ಮಕ್ಳಿಗೆ ಆ ಸಾಂಗ್ ಹಾಕ್ಬಿಟ್ಟೆ ಊಟ ತಿನ್ಸೋದು ನಾವು.
ನಿಮ್ಮ ಮಕ್ಳಿಗೆ?
ನಮ್ಮ ಅಪ್ಪ ನಮ್ಮ ಅಮ್ಮ ಇಬ್ರು ಸೇರ್ಕೊಂಡು.
ಡೈಲಿ ನೈಟು.
ಅಯ್ಯೋ ಹೌದಾ?
ಅವರು ಹಂಗ್ ಲೈನು ಅಂದ್ರೆ ಲವ್ ಮ್ಯಾರೇಜ್ ಆ ಲೈನು.
ಹಾ ನಿಮ್ಮಪ್ಪ ನಿಮ್ಮಮ್ಮಂಗೆ? ಹಾ
ಅದಾದ್ಮೇಲೆ ನಮ್ಮಮ್ಮ ಅವತ್ತಿನ ಲವ್ ರೆಟ್ರೋ ಅಲ್ಲ, ಗೊತ್ತಲ್ಲ ನಿಮ್ಗೆ.
ಹಾ ಆಯ್ತು.
ಅವರು ನಮ್ಮಮ್ಮ ನೀರ್ ತಗೋ ಹೋಗಿ ಬರೋರು, ನಮ್ಮಪ್ಪ ಬಾವಿ ಹತ್ರ ಹೋಗಿ ನಿಂತ್ಕೊಂಡು ಮಾಮೂಲಿ ಬೂಟ್ ಕಟ್ಟೋ ಸ್ಟೈಲ್ ಎಲ್ಲ.
ಹಾ ಓ, ಒಳ್ಳೆ ಫಿಲ್ಮಿ ನೋಡ್ದಂಗಿದೆ ನನ್ಗೀಗ. ಹಾ
ಹಿಂಗಿತ್ತು. ಈಗ ಅನ್ಕತೀವಿ ಹೀರೋಗಳನ್ನ ರೀಕ್ರಿಯೇಟ್ ಮಾಡಿ ಏನೇನೋ ಮಾಡ್ತೀವಿ.
ಕರೆಕ್ಟ್ ಕರೆಕ್ಟ್.
ನಮ್ಮಪ್ಪ ಅವತ್ತೇ ಹೀರೋ ನಂಗೆ. ಹಂಗ್ ಲೈನ್ ನೋಡ್ದು ಅವ್ರ ಇದ್ರಲ್ಲೂ ಬೇಜಾನಾಗವೆ, ಮದುವೆ ಮಾಡ್ಕೊಡೋದಿಲ್ಲ ಅಂತಂದು ನಿನ್ಸಿ ಬೈದು ಹೊಡೆದು.
ಓ, ಇದು ನಿಮ್ಮ ಜನ್ಮಕ್ಕೆ ಬಂದಿರೋದು ಇವೆಲ್ಲ. ಹಾ ಓಕೆ,
ಅದಾದ್ಮೇಲೆ ನಮ್ಮ ಈಗ್ಲೂ ರೇಗಿಸ್ಕೊ ಹೇಳ್ತಾ ಇರ್ತಾಳೆ, ನಿಮ್ಮ ಅಪ್ಪನ ಲೈನ್ ಹೊಡ್ಕೊ ಅಂತ ಲವ್ ಮಾಡ್ಕೊಂಡು ಅಂತ. ಅದೆಲ್ಲ ಆಗಿ ಒಂದ್ ಖುಷಿ ನಮ್ಗೆ. ಏನಪ್ಪಾ ಅಂತಂದ್ರೆ ಆಯ್ತು ಅವ್ರ ಮದ್ವೆ ಆಯ್ತು. ಅದಾದ್ಮೇಲೆ ನಾನು ಎತ್ಕೊಂಡ್ ಬಂದವ್ರೆ. ಬಾಣ್ತನ 3 ತಿಂಗಳು ಪಾಪು, ಲವ್ ಕನ್ವರ್ಸೇಷನ್ ಎಲ್ಲ ಆಗಿತ್ತು. ಇದೆಲ್ಲ ಜಗಳಗಳು ಇರ್ತಾವಲ್ಲ ಮನೆಗಳಲ್ಲಿ, ಅದೆಲ್ಲ ಆದ್ಮೇಲೆ ಜಗಳ ಆಯ್ತು, ಸಪ್ರೇಟಾಗಿ ಹೋಗ್ಬೇಕು.
ಕರೆಕ್ಟ್.
ಒಂದು ದನಿನ್ ಕೊಟ್ಟಿಗೆ ಮನೆ ಅದು. ನಮ್ಮಮ್ಮ ನನ್ನ ಎತ್ಕೊಂಡ್ ಬಂದಾಗ ಮಳೆ ಬಂದ್ರೆ ಸೋರ್ತದೆ.
ಹೌದಾ?